ಕ್ಷಣ ಈ ಮನೆಯಲ್ಲಿ ನಿಲ್ಲಬೇಡ, ಹೊರಟು ಹೋಗು ಬಿಡು, ಹೊರಟು ಹೋಗು.
ನೂಕಬೇಡ ತಮ್ಮ, ನೂಕಬೇಡ. ನನ್ನ ಮಾತು ನೀನು ಕೇಳಲಾಗದಷ್ಟು ಕಠೋರವಾಗಿದೆ ತಮ್ಮ. ಹೇಳು ತಮ್ಮ, ಹೇಳು. ತುತ್ತು ಮಾಡಿ ಉಣಿಸಿ ನಿನ್ನನ್ನು ಹೊತ್ತು ಶಾಲೆ ಕಲಿಸಿ ವಿದ್ಯಾವಂತನನ್ನಾಗಿ ಮಾಡಿದೆನಲ್ಲ, ಆ ನೆನಪಿಗಾದರೂ ಅಣ್ಣ ಎಂದು ಒಪ್ಪಿಗೊತ್ತಮ್ಮ, ಅಣ್ಣ ಎಂದು ಒಪ್ಪಿಗೋ. ತಾಯಿಯ ನೆನಪಾಗಿ ನೀನು ಅತ್ತಾಗ ನನ್ನ ಹೆಗಲ ಮೇಲೆ ನಿನ್ನನ್ನು ಹೊತ್ತುಕೊಂಡು ಸಂತೈಸಿದನಲ್ಲ, ಆ ನೆನಪಿಗಾದರೂ ಅಣ್ಣ ಎಂದು ಒಪ್ಪಿಗೊತ್ತಮ್ಮ, ಅಣ್ಣ ಎಂದು ಒಪ್ಪಿಕೋ. ಅಂದು ನಿನಗೆ ಚೇಳು ಕಡಿದಾಗ, ಚೇಳು ಕಡಿದ ಜಾಗದಲ್ಲಿ ನನ್ನ ಬಾಯಿಂದಲೇ ಆ ವಿಷ ತೆಗೆದು ನಿನ್ನನ್ನು ಉಳಿಸಿದನಲ್ಲ, ಆ ನೆನಪಿಗಾದರೂ ಅಣ್ಣ ಎಂದು ಒಪ್ಪಿಗೊತ್ತಮ್ಮ. ನಿನ್ನ ಕೈ ಮುಗಿದು ಕೇಳುತ್ತೇನೆ ತಮ್ಮ, ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ನಿನ್ನ ಹರಿಕ.